ನಾವು ಇಲ್ಲಿ GKVK ಬೆಂಗಳೂರಲ್ಲಿ ಕೃಷಿ ಮೇಳದಲ್ಲಿ ಒಂದು ಸ್ಮಾಲ್ ಜಾಗ್ರಿ ಯೂನಿಟ್ ನ ಸೆಟಪ್ ಮಾಡ್ಕೊಂಡಿದ್ದೀವಿ. ಒಂದು ದಿನದಲ್ಲಿ 500 ಕೆಜಿ ಉತ್ತಮ ಗುಣಮಟ್ಟದ ಬೆಲ್ಲ ತಯಾರು ಮಾಡ್ಬೋದು. ಪ್ರೋಸೆಸ್ ಹೇಗಿರುತ್ತೆ ಅಂತಂದ್ರೆ, ಶುಗರ್ ಕೇನ್ ನ ಸೆಲೆಕ್ಟೆಡ್ ಶುಗರ್ ಕೇನ್ ನ ನಾವು ಆಯ್ಕೆ ಮಾಡಿ ತಗೊಂಡಿದ್ದೀವಿ, ಕಬ್ಬನ್ನ ಆಯ್ಕೆ ಮಾಡಿ ತಗೊಂಡ್ಬಂದಿದ್ದೀವಿ. ಇದು 5 HP crusher ಇದೆ. ತುಂಬಾ ಎಫಿಷಿಯನ್ಸಿ ಇದೆ. ಕ್ರಷಿಂಗ್ ಬಂದು ತುಂಬಾ ಚೆನ್ನಾಗಿ ಕ್ರಷಿಂಗ್ ಆಗುತ್ತೆ. ಇದರಲ್ಲಿ ಒಂದು ಟನ್ ಕಬ್ಬಿಗೆ 650 ಲೀಟರ್ ಜ್ಯೂಸ್ ಬರುತ್ತೆ, 350 ಕೆಜಿ ಅಷ್ಟು ಬಗಾಸ್ ಬರುತ್ತೆ. ಅದಾದ್ಮೇಲೆ ಕ್ರಷಿಂಗ್ ಆದ ತಕ್ಷಣ, ಜ್ಯೂಸ್ ಎಕ್ಸ್ಟ್ರಾಕ್ಷನ್ ಆದ ತಕ್ಷಣ ಜ್ಯೂಸ್ ಇಲ್ಲಿ ಫಿಲ್ಟರ್ ಮಾಡ್ತೀವಿ. ಅದು ಫಸ್ಟ್ ಸ್ಟೇಜ್ ಫಿಲ್ಟರ್, ಅದು ದಪ್ಪ ಕಣ್ಣು ಜಾಲರಿ ಅಂತ ಹೇಳ್ತೀವಿ ನಾವು. ಅದಾದ್ಮೇಲೆ ಮೈಕ್ರೋ ಮೆಶ್ ಇದು, ಇದರಲ್ಲಿ ಫಿಲ್ಟರ್ ಆಗುತ್ತೆ. ಸಣ್ಣ ಸಣ್ಣ ಕಣಗಳೆಲ್ಲ ಇದ್ರಲ್ಲಿ ಫಿಲ್ಟರ್ ಆಗುತ್ತೆ. ಅದಾದ್ಮೇಲೆ ಜ್ಯೂಸ್ ಪಂಪ್ ಮುಖಾಂತರ ಪ್ಯಾನ್ಗೆ ಹೋಗುತ್ತೆ. ಈಗ ಅಲ್ಲಿ ಜ್ಯೂಸ್ ಫಿಲ್ಟರ್ ಆಗಿ ಬಂದಿದ್ದು ಪಂಪ್ ಮುಖಾಂತರ, ಇಲ್ಲಿ ಪಂಪ್ ಇದೆ ನೋಡಿ ಸರ್, ಕೆಳಗಡೆ ಪಂಪ್ ಮುಖಾಂತರ ಇಲ್ಲಿ ಬಂದು ಜ್ಯೂಸ್ ಫಸ್ಟ್ ಪ್ಯಾನ್ಗೆ ಸ್ಟೋರ್ ಆಗುತ್ತೆ ಸರ್. ಈ ಪ್ಯಾನ್ಗೆ ಸ್ಟೋರ್ ಆಗುತ್ತೆ. ಇದು ಕೂಲಿಂಗ್ ಸ್ಟೋರೇಜ್ ಪ್ಯಾನ್ ಇದು. ಇದರಲ್ಲಿ ಸ್ವಲ್ಪ ಬಿಸಿ ಆಗುತ್ತೆ, ಪ್ರೀ ಹೀಟರ್ ತರ ಇದು ಸ್ವಲ್ಪ ಬಿಸಿ ಆಗುತ್ತೆ. ಅದ್ರ ನಂತರ ಇದು ಸ್ಕಮ್ ರಿಮೂವ್ ಮಾಡಕ್ಕೆ ಆಟೋಮೆಟಿಕ್ ಇದ್ ಮಾಡ್ಕೊಂಡಿದೀವಿ. ಇದರಲ್ಲಿ ಬಂದು ಸ್ಕಮ್ ಎಲ್ಲ ಇದ್ರಲ್ಲಿ ಫಿಲ್ಟರ್ ಮಾಡ್ಬಿಡ್ತೀವಿ. ಜ್ಯೂಸ್ ಕಂಪ್ಲೀಟ್ ಫಿಲ್ಟರ್ ಆಗುತ್ತೆ ಇಲ್ಲಿ. ಇದು ಸೆಕೆಂಡ್ ಪ್ಯಾನ್. ಇದಾದ ನಂತರ ಅದು ಥರ್ಡ್ ಪ್ಯಾನ್, ಅಲ್ಲಿ ಬೆಲ್ಲ ರೆಡಿ ಆಗುತ್ತೆ ನಿಮ್ಗೆ.
ಎಷ್ಟು ಡಿಗ್ರಿಗೆ ಇದ್ರಾಗೆ ಬೇಯಿಸ್ಬೋದು?
ಸರ್, ಇದರಲ್ಲಿ 50 ಕೆಜಿ ಬೆಲ್ಲ ತಯಾರಾಗುತ್ತೆ ಸರ್. ನಿಮ್ಗೆ 300 ಲೀಟರ್ ವರೆಗೆ ನಿಮ್ಗೆ ಬಾಯ್ಲಿಂಗ್ ಕೆಪಾಸಿಟಿ ಇದೆ ಪ್ಯಾನ್.
ಇದ್ರಲ್ಲಿ ಸರ್, ದಿನಕ್ಕೆ ಎಷ್ಟು ತಯಾರಿಸ್ಬೋದು ಸರ್ ಬೆಲ್ಲ?
ಒಂದು ದಿನಕ್ಕೆ 500 ಕೆಜಿ ತಯಾರು ಮಾಡ್ಬೋದು ಸರ್.
ಇದೊಂದು ಇದರಲ್ಲಿ?
ಇದೊಂದು ಸೆಟಪ್ ಅಲ್ಲಿ 500 ಕೆಜಿ ಬೆಲ್ಲ ತಯಾರು ಮಾಡ್ಬೋದು. ಅದಾದ್ಮೇಲೆ ಬೆಲ್ಲ ತಯಾರಾದ ಅಲ್ಲಿ ಬೆಲ್ಲ ರೆಡಿ ಆಗುತ್ತೆ. ರೆಡಿ ಆದ ತಕ್ಷಣ ನಾವು ಕೆಳಗಡೆ ಇಳಿಸಿದ್ರೆ ಅಲ್ಲಿ ಕೂಲಿಂಗ್ ಪ್ಯಾನ್ ಇದೆ. ಕೂಲಿಂಗ್ ಪ್ಯಾನ್ ಅಲ್ಲಿ ನಿಮ್ಗೆ ಯಾವ್ದು ಮೋಲ್ಡ್ ಬೇಕು, ಅಚ್ಚಿಗ್ ಬೇಕಾ, ಪೌಡರ್ ಬೇಕಾ, ಲಿಕ್ವಿಡ್ ಫಾರ್ಮ್ ಬೇಕಾ, ಮೆದು ಬೆಲ್ಲ ಬೇಕಾ, ಕಂದು ಸಕ್ಕರೆ ಬೇಕಾ, ಏನ್ ಬೇಕೋ ಅಲ್ಲಿ ಮಾಡ್ಕೋಬಹುದು ನಾವು.
ಸರ್, ನಿಮ್ಮನ್ನ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಯಾವ ರೀತಿ ಮಾಡ್ಬೇಕು ಸರ್? ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದಾದ್ರೆ?
ಸರ್, ನಾನು ಜಾಸ್ತಿ ತುಂಬಾ ವಿಸ್ತಾರವಾಗಿ ನಿಮ್ಗೆ ಮಾಹಿತಿ ಬೇಕು ಅಂತಂದ್ರೆ ನಂದು ನಂಬರ್ ತಗೊಳ್ಳಿ ಸರ್, ನಾನು ಹೇಳ್ತೀನಿ.
ಹೇಳಿ ಸರ್.
9880040168.
ಸರ್, ಈ ತರ ಪೂರ್ತಿ ಸೆಟಪ್ ಏನಾರ ಮಾಡ್ಕೊಡ್ತೀರಾ ನೀವು?
ಖಂಡಿತವಾಗಿ ಮಾಡ್ಕೊಡ್ತೀವಿ ಸರ್. ನಮ್ದು ಶ್ರೀ ಇಂಜಿನಿಯರಿಂಗ್ ವರ್ಕ್ಸ್ ಅಂತ ಹೇಳಿ ನಾವು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಉಳ್ಳೇನಹಳ್ಳಿ ಗ್ರಾಮದಲ್ಲಿ ಒಂದು ಎಂಜಿನಿಯರಿಂಗ್ ವರ್ಕ್ಶಾಪ್ ಇಟ್ಕೊಂಡಿದೀವಿ. ನಾವು ಕಂಪ್ಲೀಟ್ ಸೆಟಪ್ ನಿಮ್ಗೆ ಕೊಡ್ತೀವಿ ಸರ್.
ಸರ್, ಅಂದಾಜು ಎಷ್ಟು ಖರ್ಚು ಬರ್ಬೋದು ಇದ್ರಿಗೆ?
ಸರ್, ಇದ್ರ ಖರ್ಚು ಬಂದು 10,50,000 ರೂಪಾಯಿ ಖರ್ಚು ಬರುತ್ತೆ ಟೋಟಲ್ ಸೆಟಪ್ ಈ ಕೆಪಾಸಿಟಿ ಇದು. ನಿಮ್ಗೆ ಇದಕ್ಕಿಂತ ಕಮ್ಮಿ ಬೇಕು, ನಾನು ಡೈಲಿ ಒಂದು 200 ಕೆಜಿ, ಪ್ರತಿದಿನ ಒಂದು 200 ಕೆಜಿ ತಯಾರು ಮಾಡ್ತೀನಿ ಅಂದ್ರೆ ಅದಕ್ಕೂ ನಾವು ಸೆಟಪ್ ಮಾಡ್ಕೊಡ್ತೀವಿ.
Thanks.
Thank you sir.